ಓಂ ನಮಃ ಶಿವಾಯ. ಪರಂಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮನನ್ನ, ವಿಶ್ವಕ್ಕೆಲ್ಲ ಒಬ್ಬನೇ ಆಗಿರುವಂತಹ ವಿಶ್ವೇಶ್ವರನನ್ನ, ಜಗತ್ತಿಗೆಲ್ಲ ಒಬ್ಬನೇ ಆಗಿರುವಂತಹ ಜಗದೀಶ್ವರನನ್ನ, ಪ್ರಪಂಚಕ್ಕೆಲ್ಲ ಒಬ್ಬನೇ ಆಗಿರುವಂತಹ ಪರಮೇಶ್ವರನನ್ನ, ಇಡೀ ಜಗತ್ತಿನಲ್ಲಿರುವಂತಹ ಎಲ್ಲ ಖಂಡದವರೆಗೂ, ಎಲ್ಲ ದೇಶದವರೆಗೂ, ಎಲ್ಲ ಭಾಷೆಯವರೆಗೂ, ಎಲ್ಲ ರಾಜ್ಯದವರೆಗೂ, ಎಲ್ಲ ವರ್ಗದವರೆಗೂ, ಎಲ್ಲ ಸಮಾಜದವರೆಗೂ ಒಬ್ಬನೇ ತಂದೆಯಾಗಿರುವಂತಹ ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿ, ಅಯೋನಿಜ, ಅವಿಚ್ಛಿನ್ನನಾಗಿರುವಂತಹ, ಅವಿನಾಶಿಯಾಗಿರುವಂತಹ, ಅಮರನಾಗಿರುವಂತಹ, ಅಜರನಾಗಿರುವಂತಹ ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡ್ತಾ ತಮ್ಮೆಲ್ಲರಿಗೂ ಕೂಡ ಈ ಒಂದು ವಿಶೇಷವಾಗಿರುವಂತಹ ಸಂಚಿಕೆಗೆ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ, ಶಿವ ಸ್ವಾಗತ. ಆತ್ಮೀಯರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ 2025ರಿಂದ 2030 ಅನ್ನುವಂಥದ್ದು ಮಹಾ ಪರಿವರ್ತನೆಯ ಒಂದು ಸಂದರ್ಭ ಆಗಿದೆ, ಒಂದು ಸಮಯ ಆಗಿದೆ. ಈ ಸಮಯದಲ್ಲಿ ನಮ್ಮ ನಡೆ ನುಡಿ, ಆವ ಭಾವ, ಲಾವ ಲಹರಿ ಯಾವ ರೀತಿಯಾಗಿರ್ಬೇಕಾಗ್ತದೆ, ಬಾಬಾರವರು ನಮಗೆ ಮುರುಳಿ ಮುಖಾಂತರ ಯಾವೆಲ್ಲ ನಿರ್ದೇಶನಗಳನ್ನ ಕೊಟ್ಟಿದ್ದಾರೆ, ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ ಅನ್ನುವಂಥ ಮಾತನ್ನ ಬಾಬಾರವರು ಹೇಳಿದ್ದಾರೆ. ಹಾಗಾದ್ರೆ ಈಗ ನಾವು ಮಾಡಬೇಕಾದ ಒಂದು ಕಾರ್ಯ ಏನು, ಕರ್ತವ್ಯವೇನು, ಅವೆಲ್ಲವನ್ನು ಕೂಡ ಚರ್ಚೆ ಮಾಡ್ತಾ ಹೋಗೋಣಂತೆ. ಆತ್ಮೀಯ ಸಹೋದರ ಮತ್ತು ಸಹೋದರಿಯರೇ, ಪರಮಾತ್ಮರವರು ನಮಗೆ ಸಾಕಷ್ಟು ಮುರುಳಿನಲ್ಲಿ ಹೇಳಿದ್ದಾರೆ, ಅಂತಿಮ ಸಮಯದಲ್ಲಿ ನಮಗೆ ನಮ್ಮ ಕಣ್ಣು ಮುಂದೆ ಯಾವ ದೃಶ್ಯಗಳು ಬರಬೇಕು, ಅಂತ್ಯಮತಿ ಸೋಗತಿ ಅಂತ ಹೇಳ್ತಾರೆ. ಆದ್ರಿಂದ ಯಾಕಂದ್ರೆ ಇನ್ನ ಕೆಲವೇ ಕೆಲವು ವರ್ಷಗಳಲ್ಲಿ ಈ ಒಂದು ಪ್ರಪಂಚ ಅನ್ನುವಂಥದ್ದು ಸಂಪೂರ್ಣ ಪರಿವರ್ತನೆ ಆಗೋದಿದೆ. ಈ ಒಂದು ಪ್ರಪಂಚದಲ್ಲಿ ಈ ಸಂದರ್ಭದಲ್ಲಿ ನಾವು ಯಾವ ದೃಶ್ಯಗಳನ್ನ ನೋಡ್ತಾ ಇದೀವಿ, ಯಾವ ವ್ಯಕ್ತಿಗಳನ್ನ ನೋಡ್ತಾ ಇದೀವಿ, ಯಾವ ವ್ಯವಸ್ಥೆಯನ್ನ ನೋಡ್ತಾ ಇದೀವಿ, ಯಾವ ವಸ್ತುಗಳನ್ನ ನಾವು ನೋಡ್ತಾ ಇದೀವಿ, ಯಾವ ಭೌಗೋಳಿಕವಾಗಿರುವಂತಹ ಪ್ರದೇಶಗಳನ್ನ ನೋಡ್ತಾ ಇದೀವಿ, ಅವೆಲ್ಲವೂ ಕೂಡ ಸಂಪೂರ್ಣವಾಗಿ ಪರಿವರ್ತನೆ ಆಗ್ತವೆ. ಅದಕ್ಕೆ ಈ ಒಂದು 5 ವರ್ಷ ಅನ್ನುವಂಥದ್ದು 2025ರಿಂದ 2030 ಅನ್ನುವಂಥದ್ದು ಏನಪ್ಪಾ ಅಂದ್ರೆ ಆ ಒಂದು ಮಹಾ ಪರಿವರ್ತನೆಗೆ ಬೇಕಾಗಿರುವಂತಹ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಪ್ರಕೃತಿ ಅನ್ನುವಂಥದ್ದು ಸಂಪೂರ್ಣವಾಗಿ ಬದಲಾವಣೆ ಆಗ್ತಾ ಇದೆ. ಇಡೀ ವಿಶ್ವದಲ್ಲಿರುವಂತಹ ಜನಸಂಖ್ಯೆ ಏನಿವತ್ತು 800 ಕೋಟಿ ಪ್ಲಸ್ ಜನಸಂಖ್ಯೆ ಅನ್ನುವಂಥದ್ದು ಇದೆನೋ, ಈ ಜನಸಂಖ್ಯೆ ಅನ್ನುವಂಥದ್ದು ಜಾಗತಿಕ ಮಟ್ಟದಲ್ಲಿ ಜನಸಂಖ್ಯೆ ಅನ್ನುವಂಥದ್ದು ಬಹಳಷ್ಟು ಕಡಿಮೆ ಆಗುತ್ತೆ. ಅಂದ್ರೆ 9 ಲಕ್ಷಕ್ಕೆ ಬಂದು ಇಳಿತೆ ಅಂತ ಹೇಳೋದಾದ್ರೆ ಎಂತಹ ಒಂದು ಸಂದರ್ಭ ಅನ್ನುವಂಥದ್ದು ಮುಂದೆ ಇದೆ, ಎಂಥ ಒಂದು ವಿಕಾರಾಳವಾಗಿರುವಂತಹ ಪರಿಸ್ಥಿತಿಗಳು ಮುಂದೆ ಬರ್ತವೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಇದು ಯಾವುದು ಕೂಡ ಹೊಸದಲ್ಲ. ಬಾಬಾರವರು ಹೇಳ್ತಾರೆ ನಥಿಂಗ್ ನ್ಯೂ ಮಕ್ಕಳೇ. ಬಾಬಾರವರು ನಮಗೆ ಸಾಕಷ್ಟು ಬಾರಿ ತಿಳಿಸ್ಕೊಟ್ಟಿದ್ದಾರೆ. ಬಾಬಾರವರು ಏನೇನು ಹೇಳ್ಕೊಟ್ಟಿದ್ದಾರೋ ಅದೆಲ್ಲದೂ ಕೂಡ ಈಗ ಆಗ್ತಾ ಇದೆ. ಇನ್ನ ಈ 2025ರಿಂದ 30 ಅನ್ನುವಂಥದ್ದು ಇಡೀ ಪ್ರಪಂಚದಲ್ಲಿ ಸಾಕಷ್ಟು ಬದಲಾವಣೆಯಾದ ನಂತರವಾಗಿ 2036ರ ನಂತರವಾಗಿ ಏನಾಗ್ತದೆ, ಇದೇ ಭಾರತ ಅನ್ನುವಂಥದ್ದು ಸ್ವರ್ಗವಾಗಿ ಪರಿವರ್ತನೆ ಆಗ್ತದೆ. ಹಾಗಾದ್ರೆ ಆ ಸ್ವರ್ಗವಾಗಿ ಪರಿವರ್ತನೆ ಆಗಿರುವಂತಹ ಪರಿವರ್ತಿತ ಸ್ವರ್ಗ ಕೃಷ್ಣಪುರಿ, ವಿಷ್ಣುಪುರಿ, ವೈಕುಂಠ ಅನ್ನುವಂಥದ್ದಾಗಿ ಬಾಬಾರವರು ಏನ್ ಹೇಳಿದಾರೋ, ಶಿವಾಲಯ ಅಂತ ಏನ್ ಹೇಳಿದಾರೋ, ಇಡೀ ಜಗತ್ತು ಅನ್ನುವಂಥದ್ದು ಅಂತಹ ಒಂದು ಪರಿವರ್ತನೆಗೊಳಗಾದ ಸಂದರ್ಭದಲ್ಲಿ ಅಲ್ಲಿ ನಾನು ಜನ್ಮವನ್ನ ಪಡಿಬೇಕು ಅಂತ ಹೇಳಿದ್ರೆ ಅದರ ಹಿಂದಿನ ಜನ್ಮ ಅಂದ್ರೆ ಈಗ ನಾವಿದೀವಲ್ಲ ಈ ಜನ್ಮದಲ್ಲಿ, ಈ ಒಂದು ಒಂದೇ ಒಂದು ಅಮೂಲ್ಯವಾಗಿರತಕ್ಕಂಥ ಜನ್ಮದಲ್ಲಿ, ಯಾವ ಜನ್ಮದಲ್ಲಿ ನಮಗೆ ಪರಮಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮನ ದಿವ್ಯ ಜ್ಞಾನ ಸಿಕ್ಕಿದೇನೋ, ಪರಮ ಸಾಂಗತ್ಯ ಅನ್ನುವಂಥದ್ದು ಸಿಕ್ಕಿದೇನೋ, ಅವ್ರು ನಮಗೆ ತಂದೆ ಅನ್ನುವಂಥದ್ದಾಗಿ ಅರ್ಥ ಆಗಿದೇನೋ, ನಾವು ಅವ್ರ ಮಕ್ಕಳು ಅನ್ನುವಂಥದ್ದಾಗಿ ನಮಗೆ ಈ ಒಂದು ದೃಢತೆ ಅನ್ನುವಂಥದ್ದು ಬಂದಿದೇನೋ, ಈ ಒಂದು ಜನ್ಮದಲ್ಲಿ ನಾವು ಮಾಡಬೇಕಾಗಿರತಕ್ಕಂಥ ಕರ್ತವ್ಯ ಬಹಳಷ್ಟು ಇದೆ. ಈ ಒಂದು ಅಂತಿಮ ಸಂದರ್ಭದಲ್ಲಿ ನಾವು ಟಿವಿಗಳನ್ನು ಹೆಚ್ಚು ಹೆಚ್ಚು ನೋಡೋದ್ರಿಂದ, ಟಿವಿ ನ್ಯೂಸ್ ಚಾನೆಲ್ಗಳನ್ನು ಹೆಚ್ಚು ಹೆಚ್ಚು ನೋಡೋದ್ರಿಂದ, ವಾರ್ತಾಪತ್ರಿಕೆಗಳನ್ನು ಹೆಚ್ಚು ಹೆಚ್ಚು ನೋಡೋದ್ರಿಂದ, ಅನಾವಶ್ಯಕವಾಗಿರುವಂಥ ವಿಚಾರಗಳನ್ನು ಅವರಿಂದ ಕೇಳೋದ್ರಿಂದ ಬಹಳಷ್ಟು ಬಹಳಷ್ಟು ನಷ್ಟವನ್ನು ಮಾಡ್ಕೊಳ್ತೀವಿ. ನಾವು ಟಿವಿ ನೋಡ್ಬಿಟ್ರೆ ಯಾವುದೇ ಬದಲಾವಣೆಗಳು ಆಗೋದಿಲ್ಲ ಅಲ್ವೇ? ಆದ್ರಿಂದ ನಮಗೆ ಬೇಡವಾಗಿರುವಂತ ವಿಚಾರಗಳನ್ನ ತಲೆ ಒಳಗಡೆ ತುಂಬಿಕೊಂಡಾಗ ಅವೇ ದೃಶ್ಯಗಳು ಕಣ್ಮುಂದೆ ಬರ್ತಾ ಹೋಗ್ತವೆ. ಅವು ನಮಗೆ ಯೋಗ ಮಾಡ್ಲಿಕ್ಕೂ ಕೂಡ ಬಿಡೋದಿಲ್ಲ. ಪರಮಾತ್ಮನ ಸಾಂಗತ್ಯದಲ್ಲಿ ಹೆಚ್ಚು ಸಮಯ ಇರ್ಲಿಕ್ಕೂ ಕೂಡ ಅವುಗಳು ಬಿಡೋದಿಲ್ಲ. ಏಕೆ ಅಂತ ಹೇಳಿದ್ರೆ ಪರಮಾತ್ಮ ಹೇಳಿದರೆ ಅಂತ್ಯಮತಿ ಸೋಗತಿ ಅನ್ನುವಂಥದ್ದಾಗಿ. ಅಂದ್ರೆ ಈ ಸಂದರ್ಭದಲ್ಲಿ ನಮಗೆ ದೃಶ್ಯಗಳು, ಈ ಸ್ವರ್ಗದ ದೃಶ್ಯಗಳೇ ನಮ್ಮ ಕಣ್ಣು ಮುಂದೆ ಬರ್ತಾ ಹೋಗ್ಬೇಕಾಗ್ತದೆ. ಲಕ್ಷ್ಮೀ ನಾರಾಯಣರ ಚಿತ್ರಗಳು ನಮ್ಮ ಕಣ್ಮುಂದೆ ಬರ್ತಾ ಹೋಗ್ಬೇಕಾಗ್ತದೆ. ಅರಮನೆ, ಯಾವ ಇಟ್ಟಂಗಿ, ಬಂಗಾರದ ಇಟ್ಟಂಗಿಯನ್ನ ಮಾಡಲ್ಪಟ್ಟಿರ್ತಕ್ಕಂತಹ, ವಜ್ರಗಳಿಂದ ಲೇಪ ಆಗಿರ್ತಕ್ಕಂತಹ ಆ ಒಂದು ಅರಮನೆಗಳು ನಮ್ಮ ಕಣ್ಣು ಮುಂದೆ ಬರ್ತಾ ಹೋಗ್ಬೇಕಾಗ್ತದೆ. ಆ ಒಂದು ಭವ್ಯವಾಗಿರ್ತಕ್ಕಂಥ ದೃಶ್ಯಾವಳಿಗಳು, ಆ ಪುಷ್ಪಕ ವಿಮಾನಗಳು, ಈ ಒಂದು ಕೃಷ್ಣ ಮತ್ತೆ ರಾಧೆ ಮತ್ತೆ ಅವರ ಸಂಗಡಿಗರು, ಅವೆಲ್ಲವೂ ಕೂಡ ಈಗ ನಮಗೆ ನೆನಪಿಗೆ ಬರ್ತಾ ಹೋಗ್ಬೇಕು. ಅವುಗಳು ನಮಗೆ ನೆನಪಿಗೆ ಬರ್ತಾ ಇದ್ದಾವೆ ಅಂತ ಹೇಳಿದ್ರೆ, ನಾವು ಬಯಸದೇ ಇದ್ದಂತ ಸಂದರ್ಭದಲ್ಲಿ ಅವು ನೆನಪಿಗೆ ಬರ್ತಾ ಇದ್ದಾವೆ ಅಂತ ಹೇಳಿದ್ರೆ, ನಾವು ಈ ಒಂದು ಯೋಗದಲ್ಲಿ ಸರಿಯಾದ ಮಾರ್ಗದಲ್ಲಿ ಇದ್ದೀವಿ ಅಂತ ಅರ್ಥ. ಅದು ಅಂತಿಮ ಸಂದರ್ಭದ ಒಂದು ಸೂಚಕನೂ ಕೂಡ ಆಗಿರುತ್ತದೆ ಅಂತೇಳಿ. ಅದು ಬಿಟ್ಟು ನಾವು ಬೇಡವಾಗಿರತಕ್ಕಂಥ ವಿಚಾರಗಳಲ್ಲಿ ಎಷ್ಟು ಹೆಚ್ಚು ಹೆಚ್ಚು ತಲೆಯನ್ನ ಕೊಡೋದ್ರಿಂದ ಸಾಕಷ್ಟು ನಷ್ಟವನ್ನು ಮಾಡ್ಕೊಳ್ತೀವಿ. ಯಾಕೆಂದ್ರೆ ಇನ್ನು ಕೆಲವೇ ಕೆಲವು ವರ್ಷಗಳ ನಂತರ ಬರತಕ್ಕಂಥ ಒಂದು ಸ್ವರ್ಣಿಮ ಯುಗ ಅನ್ನುವಂಥದ್ದು ಏನಿದೆಯಲ್ಲ, ಆ ಸ್ವರ್ಣಿಮ ಯುಗದಲ್ಲಿ ನನ್ನ ಪಾತ್ರ ಏನಾಗಿರ್ಬೇಕು? ನನಗೆ ಲಕ್ಷ್ಮೀನಾರಾಯಣರ ಪಾತ್ರ ಬೇಕೋ, ಅಥವಾ ಅವರಿಗೆ ದಾಸದಾಸಿ ಆಗುವಂತ ಒಂದು ಪಾತ್ರ ಅನ್ನುವಂಥದ್ದು ಬೇಕೋ, ಅಥವಾ ಅಲ್ಲಿ ಒಬ್ಬ ಶಿಕ್ಷಕನಾಗುವಂತ ಒಂದು ಪಾತ್ರ ಬೇಕು? ಎಲ್ಲಾ ತರದ ವೈವಿಧ್ಯಮವಾಗಿರತಕ್ಕಂಥ ಪ್ರಕಾರದ ವೈವಿಧ್ಯ ಪ್ರಕಾರದ ಆಗಿರತಕ್ಕಂತಹ ಒಂದು ಪದವಿಗಳು ಇದಾವೆ. ನನಗೆ ಯಾವ ಪದವಿ ಸಿಗುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ. ಇನ್ನೂ ಸ್ವಲ್ಪ ಮುಂದುವರೆದು ಪದವಿ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಮುಂಚಿತವಾಗಿ ಸ್ವರ್ಗದಲ್ಲಿ ನನಗೆ ಹೋಗ್ಲಿಕ್ಕೆ ಬೇಕಾದಂತ ಪುರುಷಾರ್ಥವನ್ನು ನನಗೆ ಮಾಡ್ತಾ ಇದ್ದೀನಾ ಈ ವರ್ತಮಾನ ಸಂದರ್ಭದಲ್ಲಿ ಅನ್ನೋದನ್ನು ಕೂಡ ನೆನಪು ಮಾಡ್ಕೊಳ್ಬೇಕಾಗ್ತದೆ. ಭಲೆ ಬಾಬಾರವರು ಹೇಳಿದರೆ ಯಾವ ನನ್ನ ಒಂದು ಮಗುವು ಕೂಡ ಹನಿ ಜ್ಞಾನವನ್ನ ತಿಳಿದುಕೊಂಡ್ರು ಕೂಡ, ಒಂದು ಹನಿಯಷ್ಟು ಕೂಡ ಜ್ಞಾನ, ನನ್ನ ಆತ್ಮ ನನ್ನ ತಂದೆ ಪರಮಾತ್ಮನಾಗಿದ್ದಾನೆ, ಇದು ಸೃಷ್ಟಿ ನಾಟಕ ರಂಗಮಂಚ ಆಗಿದೆ ಅನ್ನುವಂತಹ ಒಂದು ಬೇಸಿಕ್ ಮೂಲ ನಾಲೆಡ್ಜ್ ಅನ್ನುವಂಥದ್ದು ಯಾರಿಗೆ ಸಿಕ್ಕಿರುತ್ತೋ ಖಂಡಿತವಾಗ್ಲೂ ಕೂಡ ಆ ಮಗುನು ಕೂಡ ಸ್ವರ್ಗದಲ್ಲಿ ಬರುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸ್ವರ್ಗ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಸತ್ಯಯುಗ ಮತ್ತೆ ತ್ರೇತಾಯುಗ. ಆದ್ರೆ ನಮ್ಮ ತೀವ್ರ ಪುರುಷಾರ್ಥದ ಆಧಾರದಿಂದ ನಮಗೆ ಗೊತ್ತಾಗುತ್ತೆ, ಅಥವಾ ನಮ್ಮ ಪುರುಷಾರ್ಥದ ಆಧಾರದಿಂದ ಗೊತ್ತಾಗುತ್ತೆ ನಾವು ಸ್ವರ್ಗದಲ್ಲಿ ಬರೋದು ಖಚಿತವಾಗಿ. ಈಗ ವಿಡಿಯೋವನ್ನು ಕೂಡ ಯಾರೆಲ್ಲ ನೋಡ್ತಾ ಇದ್ದೀರೋ, ಈ ಒಂದು ಜ್ಞಾನದಲ್ಲಿ ಇದ್ದೀರೋ, ಖಂಡಿತವಾಗ್ಲೂ ಕೂಡ ಅವರಲ್ಲದೆ ಇನ್ಯಾರು ಕೂಡ ಸ್ವರ್ಗದಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. 100ಕ್ಕೆ 100% ಅವರಿಗಾಗಿ ಒಂದು ಸೀಟಲ್ಲಿ ಕಾದಿರಿಸಲಾಗಿದೆ. ಆದ್ರೆ ಯಾವ ಪದವಿಯನ್ನು ನಾವು ಪಡೆದುಕೊಳ್ತೀವಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಮ್ಮ ಕಣ್ಮುಂದೆ ಯಾವ ದೃಶ್ಯಾವಳಿಗಳು ಬರ್ತಾ ಹೋಗ್ತವೆ, ಕಿವಿಯಿಂದ ಯಾವ ವಿಚಾರಗಳನ್ನೇ ಕೇಳ್ತಾ ಹೋಗ್ತೀವಿ, ಬಾಯಿಂದ ಎಂತ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀವಿ, ಅದರ ಆಧಾರದ ಮೇಲೆ ನಮಗೆ ಪದವಿ ಅನ್ನುವಂಥದ್ದು ಸಿಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಪರಮಾತ್ಮನ ನೆನಪು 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 ಮಾಡಲೇಬೇಕಾಗ್ತದೆ. ಹಾಗಾಗಿ ಕಣ್ಮುಂದೆ ಅಂಥ ದೃಶ್ಯಗಳು ಬರಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ನಮಗೆ ಭಾರತ ಮತ್ತು ಪಾಕಿಸ್ತಾನ, ಭಾರತ ಮತ್ತು ಚೈನಾ, ಅಥವಾ ವಿಶ್ವದಲ್ಲಿರುವಂತಹ ಅನೇಕ ರಾಷ್ಟ್ರಗಳ ನಡುವೆ ನಡೀತಾ ಇರತಕ್ಕಂಥ ಈ ಸಂಘರ್ಷಗಳಾಗಿರ್ಬೋದು ಅಥವಾ ಯುದ್ಧದ ದೃಶ್ಯಗಳಾಗಿರ್ಬೋದು, ಅವ್ಯಾವು ಕೂಡ ನಮಗೆ ನೆನಪಿಗೆ ಬರಬಾರ್ದು. ನೆನಪಿಗೆ ಬರಬಾರ್ದು ಅಂತ ಹೇಳಿದ್ರೆ ಅಂಥ ವಿಚಾರಗಳಿಂದ ನಾವು ದೂರ ಇರಬೇಕು. ಒಂದು ವೇಳೆ ಇಂತಹ ಅಂತಿಮ ಸಮಯದಲ್ಲಿ ನಾವೇನಾದ್ರೂ ಅಂಥ ದೃಶ್ಯಾವಳಿಗಳ ಕಡೆಗೆ ಹೆಚ್ಚಿನ ಗಮನವನ್ನ ಕೊಡ್ತಾ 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 ಹೋದರೆ ಖಂಡಿತವಾಗ್ಲೂ ಕೂಡ ಮುಂದೆ ದ್ವಾಪರ ಯುಗದ ನಂತರವಾಗಿ, ದ್ವಾಪರ ಯುಗದ ನಂತರದಲ್ಲಿ ನಾವು ಏನು ಜನ್ಮಗಳನ್ನ ಪಡ್ಕೊಳ್ತಾ ಇದೀವೋ ಅಂತಹ ಒಂದು ಯುದ್ಧಗಳು ನಡೀತದಲ್ಲ, ಅಂತಹ ಒಂದು ಪ್ರದೇಶದಲ್ಲಿ ಹೋಗಿ ನೋಡುವಂತಹ, ಸೈನಿಕರಾಗುವಂತಹ ಅಥವಾ ಆ ಒಂದು ಕ್ಷೇತ್ರದಲ್ಲಿ ಇರುವಂತಹ ಜನ್ಮಗಳನ್ನ ಪಡೆದುಕೊಳ್ಬೇಕಾಗ್ತದೆ. ಅದು ದ್ವಾಪರದ ನಂತರ. ಆದ್ರೆ ಈಗ ಸ್ವರ್ಗದಲ್ಲಿ ನನಗೆ ಎಂತಹ ಒಂದು ಪದವಿ ಅನ್ನುವಂಥದ್ದು ಬೇಕು. ಯಾಕಂದ್ರೆ ಬಾಬಾರವರಿಗೆ ನಮಗೆ ಮುಕ್ತವಾದಂತಹ ಅವಕಾಶ ಕೊಟ್ಟಿದ್ದಾರೆ. ನನ್ನ ಕೊನೆಯ ಮಗುವಿಗೂ ಕೂಡ ಲಕ್ಷ್ಮೀ ನಾರಾಯಣನಾಗುವಂತಹ ಒಂದು ಸ್ಥಾನಮಾನವನ್ನ ನಾನು ಖಂಡಿತವಾಗ್ಲೂ ಕೂಡ ಕೊಡ್ತೇನೆ. ಆದರೆ ಅದು ನಾನು ಕೊಡ್ತೀನಿ ಅನ್ನೋದಕ್ಕಿಂತ ಅವರ ಪುರುಷಾರ್ಥವನ್ನ ಅವಲಂಬಿಸಿದೆ. ಪುರುಷಾರ್ಥವನ್ನ ನಾವು ಮಾಡ್ಬೇಕಾಗ್ತದೆ. ನನ್ನ ಆತ್ಮ, ನನ್ನ ತಂದೆ ಪರಮಾತ್ಮ, ಇದು ಸೃಷ್ಟಿ ನಾಟಕ ರಂಗಮಂಚ. ಇಷ್ಟು ತಿಳಿದ್ರೆ ಸಾಲದು, ಜ್ಞಾನ ಇದ್ರೆ ಸಾಲದು, ಯೋಗದಲ್ಲಿ ಬರ್ಬೇಕಲ್ವಾ, ಪ್ರಯೋಗದಲ್ಲಿ ಬರ್ಬೇಕಲ್ಲ, ಪರಮಾತ್ಮನಷ್ಟು ನೆನಪು ಮಾಡ್ಬೇಕಲ್ಲ, ಪರಮಾತ್ಮನಿಗೆ ಬಲಗೈ ಆಗಿದೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಲ್ವಾ. ಪರಮಾತ್ಮನನ್ನ ಈ ಸಂದರ್ಭದಲ್ಲಿ ಸಾಕ್ಷಾತ್ಕಾರ ಮಾಡುವಂತ, ಅಂದ್ರೆ ಪರಮಾತ್ಮನನ್ನ ಈ ಸಂದರ್ಭದಲ್ಲಿ ನಾವು ಪ್ರತ್ಯಕ್ಷ ಮಾಡುವಂತ ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಪರಮಾತ್ಮನನ್ನ ಪ್ರತ್ಯಕ್ಷ ಮಾಡೋದು ಅಂತ ಹೇಳಿದ್ರೆ ನನಗೆ ನಾಲೆಡ್ಜ್ ಗೊತ್ತಿದೆ, ನನ್ನ ಮನೆಯವರಿಗೆ ನಾನು ಈ ಒಂದು ಜ್ಞಾನವನ್ನ ಕೊಟ್ಟಿದ್ದೀನ, ನನ್ನ ಸಂಬಂಧ ಸಂಪರ್ಕದಲ್ಲಿ ಅನೇಕ ಜನರು ಬರ್ತಾರೆ, ಅವ್ರಿಗೆ ಒಂದು ಜ್ಞಾನವನ್ನ ಕೊಟ್ಟಿದ್ದೀನ, ಭಲೆ ಅವರು ಕೇಳದೇ ಇದ್ರೂ ಪರವಾಗಿಲ್ಲ, ನಾವು ಯೋಗದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರನ್ನ ಇಮರ್ಜ್ ಮಾಡ್ಕೊಂಡ್ಬಿಟ್ಟು ಅವರಿಗೆ ಜ್ಞಾನವನ್ನ ಕೊಡ್ಬೇಕಾಗ್ತದೆ.
ಒಂದು 5-10 ಜನ ನಿಮ್ಮ ಸ್ನೇಹಿತರಿದ್ದಾರೆ, ಅವ್ರು ಯಾರು ಕೇಳೋದಿಲ್ಲ ಅಂತ ಹೇಳಿದ್ರೆ ನಾವು ದ್ವೇಷ ಮಾಡ್ತಕ್ಕಂಥದ್ದು ಬೇಡ. ಯಾಕಂದ್ರೆ ಯಾರಿಗೆ ಅಲ್ಲಿ ಬರಲಿಕ್ಕೆ ಅರ್ಹತೆ ಅನ್ನುವಂಥದ್ದು ಇದೇನೋ, ಯಾರಿಗೆ ಅದೃಷ್ಟ ಅನ್ನುವಂಥದ್ದು ಇದೇನೋ ಅವ್ರು ಮಾತ್ರ ಬರ್ತಾರೆ. ಆದ್ರೆ ಈಗ ಎಲ್ಲರ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ನಮ್ಮ ಪುರುಷಾರ್ಥ ಅನ್ನುವಂಥದ್ದು ಹಿಂದೆ ಉಳಿದು ಬಿಡ್ತದೆ. ಹಾಗಾಗಿ ಓದೋ ನಾವ್ ಏನ್ ಹೇಳ್ಬೇಕಲ್ವಾ, ನಾವ್ ಅದನ್ನ ಹೇಳ್ಬೇಕು. ಕೇಳೋದು ಬಿಡೋದು ಅವ್ರಿಗೆ ಗೊತ್ತಿದ್ದು. ಆದ್ರೆ ಮುಂದೆ ಒಂದು ದಿವಸ ಅವ್ರು ನಮಗೆ ದೂರ ತರ ಆಗಬಾರದು. ನಿಮಗೆ ಯಾವ ಯಾವ ಮೂಲಗಳಿಂದ ಹೇಳಲಿಕ್ಕೆ ಸಾಧ್ಯ ಇದೆನೋ ಆ ಎಲ್ಲಾ ಮೂಲಗಳಿಂದ ಅವರಿಗೆ ನಾವು ತಿಳಿಸ್ಬೇಕಾಗ್ತದೆ. ಯಾಕೆ ಅಂದ್ರೆ ಅಂತಿಮ ಸಮಯ, ಅದರಲ್ಲೂ 2025ರಿಂದ 30 ಇಡೀ ವಿಶ್ವದಲ್ಲಿ ಸಾಕಷ್ಟು ಬದಲಾವಣೆಗಳು ಅನ್ನುವಂಥದ್ದು ಹಾಗೇ ಆಗುತ್ತೆ. 800 ಕೋಟಿ ಜನಸಂಖ್ಯೆ 9 ಲಕ್ಷಕ್ಕೆ ಇಳಿಯುತ್ತೆ ಅಂತ ಅನ್ನೋದಾದ್ರೆ ಇನ್ನು ಎಂಥ ಮಹಾಮಾರಿ ಯುದ್ಧಗಳು ನಮ್ಮ ಕಣ್ಣು ಮುಂದೆ ಇದಾವೆ ಅಂತೇಳಿ. ಇದು ಭಯಪಡಿಸ್ತಕ್ಕಂಥ ವಿಚಾರ ಅಲ್ಲ. ಯಾಕೆಂದ್ರೆ ಇಲ್ಲಿ ನಾವು ಭಯ ಪಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಯಾಕೆಂದ್ರೆ ನಮಗೆ ಸಾವಿಲ್ಲ, ದೇಹಕ್ಕೆ ಮಾತ್ರ ಏನಾಗುತ್ತೆ, ದೇಹಕ್ಕೆ ಮಾತ್ರ ಸಾವಿದೆ, ಆದ್ರೆ ಆತ್ಮಕ್ಕೆ ಸಾವಿಲ್ಲ ಅಂತ ಪರಮಾತ್ಮ ಹೇಳಿದರೆ ಆಗೋದೆಲ್ಲ ಒಳ್ಳೇದಕ್ಕೆ ಆಗಿದೆ, ಹೌದಲ್ವಾ? ಸೊ ಆದ್ರಿಂದನೇ ಇಂತಹ ಒಂದು ಸಂದರ್ಭ, ಈ ಒಂದು ಯುದ್ಧದ ವಾತಾವರಣ, ಭಯದ ವಾತಾವರಣ ಏನಿದೆಯಲ್ಲ, ಆ ಭಯದ ವಾತಾವರಣ ಇನ್ನೂ ಹೆಚ್ಚು ಹೆಚ್ಚು ಭಯದ ವಾತಾವರಣ ಆದ ನಂತರವಾಗಿ ನಮಗೆ ಶಾಶ್ವತವಾಗಿ ಭಯವೇ ಬರದೇ ಇರುವಂತಹ, ಭಯದ ನಾಮಾವಶೇಷವೂ ಇಲ್ಲದೆ ಇರತಕ್ಕಂಥ ಒಂದು ಪ್ರಪಂಚಕ್ಕೆ ಹೋಗ್ಲಿಕ್ಕೆ ಸಾಧ್ಯವಾಗ್ತದೆ ಅಂತೇಳಿ. ಆದ್ರಿಂದ ಈ ಸಂದರ್ಭದಲ್ಲಿ ನಾವು ಬೇರೆ ಅನ್ಯ ಯೋಚನೆಗಳನ್ನ ಮಾಡದೆ ನಾನು ಪರಮಾತ್ಮನನ್ನ ಹೆಚ್ಚು ಹೆಚ್ಚು ನೆನಪು ಮಾಡ್ಬೇಕಾಗ್ತದೆ. ಯಾರೆಲ್ಲರೂ ಕೂಡ ನೊಂದಿದರೋ ಬೆಂದಿದರೋ ಅಂತವ್ರಿಗೆಲ್ಲರಿಗೂ ಕೂಡ ನಾವು ಏನಾಗ್ಬೇಕಂದ್ರೆ ಪರಮಾತ್ಮ ನಮಗೆ ಹೇಳಿದರೆ ನೀವುಗಳೇ ಆದಿ ದೇವ ದೇವಿಯರಾಗಿದ್ದೀರಾ ಅಂತೇಳಿ ಅವರೆಲ್ಲರಿಗೂ ಕೂಡ ಈ ಒಂದು ಜ್ಞಾನವನ್ನ ಕೊಡುವಂತಹ ಒಂದು ಸಂದರ್ಭ ಇದು ಆಗಿದೆ. ನಾವು ಎಷ್ಟು ಜನಕ್ಕೆ ಈ ಒಂದು ಜ್ಞಾನವನ್ನ ಕೊಡ್ತಾ ಹೋಗ್ತೀವೋ ಅಷ್ಟು ನಮ್ಮ ಪುರುಷಾರ್ಥದಲ್ಲಿ ತೀವ್ರತೆಯನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಹೋಗ್ತದೆ ಅಂತ ಹೇಳ್ಬಿಟ್ಟು. ಆದ್ರಿಂದ ಈ ಸಂದರ್ಭದಲ್ಲಿ ಸಮಯವನ್ನು ವ್ಯರ್ಥ ಮಾಡ್ತಕ್ಕಂಥದ್ದು ಬೇಡ. ಯಾಕೆ ಅಂತ ಹೇಳಿದ್ರೆ ನಾವು ಕಣ್ಣೀರಲ್ಲ, ರಕ್ತದ ಕಣ್ಣೀರನ್ನ ಹಾಕುವಂತ ಪರಿಸ್ಥಿತಿ ಮುಂದೆ ನಿರ್ಮಾಣವಾಗುತ್ತೆ. ಪ್ರತಿ ದಿವಸದ ಒಂದು ಮುರುಳಿಯನ್ನ ನಾವು ಓದ್ಲೇಬೇಕಾಗ್ತದೆ. ಸಮಯ ಕಡಿಮೆ ಇರೋದ್ರಿಂದ ಒಂದು ಮುರುಳಿಯನ್ನ ಒಂದು ಬಾರಿ ಅಲ್ಲ, ಈ ಸಂದರ್ಭ ಹೆಂಗಿದೆ ಅಂದ್ರೆ ಒಂದು ಮುರುಳಿಯನ್ನ 5 ಬಾರಿ ಓದಬೇಕು. ಹೊಸ ಹೊಸ ರಹಸ್ಯಗಳನ್ನ ಹೊರಗಡೆಗೆ ತೆಗಿಬೇಕಾಗ್ತದೆ. ಅಮೃತ ವೇಳೆಯಲ್ಲಿ ಹೇಳ್ಬೇಕಾಗ್ತದೆ. ಪರಮಾತ್ಮನನ್ನ ಹೆಚ್ಚು ಹೆಚ್ಚು ನೆನಪು ಮಾಡ್ಬೇಕಾಗ್ತದೆ. ಸತ್ಯ ಯುಗದ ದೃಶ್ಯಾವಳಿಗಳು ನಮ್ಮ ಕಣ್ಣು ಮುಂದೆ ಬರ್ಬೇಕಾಗ್ತದೆ. ಬಾಬಾರವರ ಪ್ರಾಜೆಕ್ಟ್ ಏನಿದೆನೋ, ಬಾಬಾರವರ ಯೋಜನೆಗಳೇನಿದಾವೋ, ಯೋಜನೆಯ ಭಾಗವೂ ಕೂಡ ನಾನು ಆಗಬೇಕಾಗಿದೆ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸೆಂಟರ್ನಲ್ಲಿ ಸೇವೆ ಮಾಡುವಂತಹ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ. ಸೆಂಟರ್ನಲ್ಲಿ ನಿಮಗೆ ಕೆಲಸ ಮಾಡ್ಲಿಕ್ಕೆ ನಿಮಗೆ ಆಗಿಲ್ಲ ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ಪರಮಾತ್ಮನನ್ನ ಪ್ರತ್ಯಕ್ಷ ಮಾಡುವಂತಹ ಯಾವುದಾದ್ರೂ ವೃತ್ತಿಯನ್ನ ನಾವು ಖಂಡಿತವಾಗ್ಲೂ ಕೂಡ ಈ ಸಂದರ್ಭದಲ್ಲಿ ಮಾಡಬೇಕಾಗ್ತದೆ. ಯಾಕೆಂದ್ರೆ ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಹಾಗಾಗಿ ಬಾಬಾರವರು ನಮಗೆ ಯಾವ ನಿರ್ದೇಶನಗಳನ್ನ ಕೊಟ್ಟಿದ್ದಾರೋ ಅದರಂತೆ ನಾವೆಲ್ಲರೂ ಕೂಡ ನಡೀತಾ ಹೋಗೋಣ ಅಂತ ಹೇಳ್ತಾ ಮತ್ತಷ್ಟು ವಿಚಾರಗಳನ್ನ ಹೊತ್ತು ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಓಂ ನಮಃ ಶಿವಾಯ.